ನಾನೇನು ಹೇಳಲ್ಲ ಸರ್, ಇವಾಗ ನೋಡಿದ್ರಲ್ಲ ಆಡಿಯನ್ಸು ಅವರು ಎಕ್ಸ್ಟ್ರಾರ್ಡಿನರಿ ಆಗಿದೆ ಸಿನಿಮಾ ಫುಲ್ಲು. ಒಂದೊಂದು ಸೀನು ಒಂದೊಂದು ಸೀನು ತುಂಬ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ದಾರೆ. ಮತ್ತೆ ನೆಕ್ಸ್ಟ್ ಸೀನ್ ಏನು ಅನ್ನೋದು ಗೆಸ್ ಮಾಡೋಕ್ಕಾಗ್ತಿಲ್ಲ ನನಗಂತೂ. ಇವತ್ತು ಏನು ಮಾತಾಡೋಕ್ಕಾಗ್ತಾ ಇಲ್ಲ. Extraordinary response. Thank you, thank you very much. ನೀವು ಯಾರ್ಯಾರು ಸಿನಿಮಾ ಬಂದು ನೋಡ್ತಾ ಇದ್ದೀರೋ, ನೋಡ್ತಾ ನೋಡಿಲ್ವೋ ಅವರೆಲ್ಲ ದಯವಿಟ್ಟು ಬಂದು ನೋಡಿ. ಒಳ್ಳೆ ರೆಸ್ಪಾನ್ಸ್ ಇದೆ, ನಂಗೆ ಏನು ಮಾತಾಡೋಕ್ಕಾಗ್ತಾ ಇಲ್ಲ.
ಸ್ಟೇಟ್ ವೈಸ್ ಬೇರೆ ಬೇರೆ ಕಡೆಯಿಂದ ಏನಾದ್ರು ರೆಸ್ಪಾನ್ಸ್ ಬಂತಾ ಫಸ್ಟ್ ಶೋದು?
ಇಲ್ಲ, ನನ್ನ ಮೊಬೈಲ್ಗೆ ಮೆಸೇಜಸ್ ಬರ್ತಾ ಇದೆ, ಬೆಳಗ್ಗೆಯಿಂದ ಮೊಬೈಲ್ಗೆ ಮೆಸೇಜಸ್ ಬರ್ತಾ ಇದೆ. ನೋಡೋಣ, ಮಧ್ಯಾಹ್ನದ ಮೇಲೆ ಇನ್ನೂ ಜಾಸ್ತಿ ಪಿಕಪ್ ಆಗುತ್ತೆ.
ಬೇರೆ ಕಡೆ ಹೆಂಗಿದೆ ರಿಲೀಸ್ ಪ್ಲ್ಯಾನ್?
ಅಂದರೆ
ಅಂದರೆ ಥಿಯೇಟರ್ ವೈಸು karnataka.
ಅಂದರೆ karnataka ನ karnataka ದ ಎಲ್ಲ ಕಡೆ ಒಳ್ಳೆ ಒಳ್ಳೊಳ್ಳೆ ಥಿಯೇಟರ್ ಸೆಟಪ್ ಸಿಕ್ಕಿದೆ ನಮಗೆ. ಎಲ್ಲ ಕಡೆಯಿಂದನೂ ಒಳ್ಳೆ ರೆಸ್ಪಾನ್ಸ್ ಬರ್ತಾ ಇದೆ. ಸಿನಿಮಾ ನೋಡಿದವ್ರು ನನ್ನ ಫ್ರೆಂಡ್ಸ್ ಆಗಲಿ, ಮತ್ತು ತುಂಬ ಜನ ಇನ್ಸ್ಟಾಗ್ರಾಮಲ್ಲಿ ಆಲ್ರೆಡಿ ಮೆಸೇಜ್ ಮಾಡ್ತಾ ಇದ್ದಾರೆ. ಫಸ್ಟ್ ಹಾಫ್ ನೋಡಿದವ್ರು ಮೆಸೇಜ್ ಮಾಡ್ತಾ ಇದ್ದಾರೆ ತುಂಬ ಚೆನ್ನಾಗಿದೆ ಅಂತ. ನೋಡೋಣ, ಇನ್ನೊಂದು ಅವರ್ ಬಿಟ್ಟರೆ ಎಲ್ಲ ಗೊತ್ತಾಗುತ್ತೆ ಮೆಸೇಜ್ ಏನು ಏನೇನಾಗುತ್ತೆ ಅಂತ. ಸಿನಿಮಾ ಇವಾಗ ಬಂದಿರೋ ಪ್ರಕಾರ ಎಕ್ಸ್ಟ್ರಾರ್ಡಿನರಿ ರಿಪೋರ್ಟ್ ಇದೆ. ನಂಗೆ ತುಂಬ ಖುಷಿ ಆಗ್ತಾ ಇದೆ. ಇಷ್ಟು ವರ್ಷ ನಾವು ವೆಯ್ಟ್ ಮಾಡೋದಕ್ಕೂ ಸಾರ್ಥಕತೆ ಸಿಕ್ತು ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೇನೆ.
ಲಾಸ್ಟಲ್ಲಿ ಪಾರ್ಟ್ ಟೂ ಒಂದು ಎಂಟು ಕೊಟ್ಟಿದ್ದೀರಾ, Part ಟೂಗೆ ಏನೋ ಎಂಟು ಕೊಟ್ಟಿದ್ದೀರಾ?
ಏನು sir? Yes, to be continued ಅಂತ ಎಂಡ್ ಕೊಟ್ಟಿದ್ದೀವಿ. ಅದು ಕಂಟಿನ್ಯೂ ಆಗುತ್ತೆ. ನೆಕ್ಸ್ಟ್ ನಟ್ವರ್ಲಾಲ್ ಏನು ಮಾಡ್ತೇನೆ ಅನ್ನೋದನ್ನ ನೀವು ಕಾಯ್ದು ನೋಡಬೇಕಾಗುತ್ತೆ.
ಓಕೆ, ಅದೇ ಈ ಹ್ಯಾಕ್ ಬಗ್ಗೆ ಎಲ್ಲ ಸ್ವಲ್ಪ ರಿಸರ್ಚ್ ಮಾಡಿದ್ರಾ ಹೇಗೆ ಅಂತ?
ಹಾಂ, ತುಂಬ ರಿಸರ್ಚ್ ಮಾಡಿದ್ದೀವಿ ಹ್ಯಾಕಿಂಗ್ ಬಗ್ಗೆ ಎಲ್ಲ. ತುಂಬ ರಿಸರ್ಚ್ ಮಾಡಿಬಿಟ್ಟೆ ಮಾಡಿರೋದು. ಯಾವ ಥರ ಹ್ಯಾಕಿಂಗ್ ನಡೆಯುತ್ತೆ ಅನ್ನೋದನ್ನೆಲ್ಲ ರಿಸರ್ಚ್ ಮಾಡಿ ಮಾಡಿದ್ವಿ.